ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Santhosh Storiesಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಗುರು, RCB ಅಭಿಮಾನಿಗಳಿಗೆ ಬೆಂಕಿ ನ್ಯೂಸ್ ಅಂತ ಹೇಳಬೇಕು. ಯಾಕಂತಾರೆ ಪ್ರಾಕ್ಟೀಸ್ ಮ್ಯಾಚಲ್ಲಿ ವಿರಾಟ್ ಕೊಹ್ಲಿ ಮತ್ತು ಗ್ಲೆನ್ ಮ್ಯಾಕ್ಸ್ವೆಲ್, will Jacks, Patidar ಅವರು ಬೆಂಕಿ ಆಟ ಆಡಿದಾರೆ ಅಂತ ಹೇಳಬೇಕು. ಯಾವ ರೀತಿ ಆಟ ಆಡಿದ್ರೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿದಿನ ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನೆಕ್ಸ್ಟ್ ಮ್ಯಾಚ್ ಇರೋದು ನಮ್ಮ RCB ತಂಡದ SRH ವಿರುದ್ಧ ಅಂತ ಹೇಳಬೇಕು. ಅವ್ರ ವಿರುದ್ಧ RCB ತಂಡ ಗೆಲ್ಲಬೇಕು ಅಂತಾರೆ. ಬೌಲಿಂಗ್ ಮಾತ್ರ ಸ್ಟ್ರಾಂಗ್ ಆಗಬೇಕು ಅಂತ ಹೇಳಬೇಕು. ನಮ್ಮ ಬ್ಯಾಟಿಂಗರು ಕೂಡ ಚೆನ್ನಾಗಿ ಆಡಬೇಕು RCB ತಂಡ ಅಂತ ಹೇಳ್ಬೇಕು. ಅದಕ್ಕೆ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಇನ್ನು ಮುಂದೆ ಆಡಲೇಬೇಕು. ಇನ್ನೂ ರೆಸ್ಟ್ ಬೇಕು, ನಮಗೆ ಬ್ರೇಕ್ ಬೇಕು ಅಂತಂದರೆ ಆಗೋದಿಲ್ಲ ಅಂತ ಹೇಳ್ಬೇಕು. ಯಾಕಂದ್ರೆ ತಂಡದ ಮೇನ್ ಪ್ಲೇಯರ್ ಆಡಲೇಬೇಕು. ಅದಕ್ಕೆ ಪ್ರಾಕ್ಟೀಸಲ್ಲಿ ಕೂಡ ಮಿಂಚಾರೆ ಅಂತ ಹೇಳಬೇಕು ಗ್ಲೆನ್ ಮ್ಯಾಕ್ಸ್ವೆಲ್ ಅವರು. ಯಾವ ರೀತಿ ಆಟ ಆಡೋರು ನಾಲ್ಕು ದಿನ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೊದಲಿಗೆ ಗ್ಲೆನ್ ಮ್ಯಾಕ್ಸ್ವೆಲ್ ವಿಚಾರಕ್ಕೆ ಹೋಗ್ತೀನಿ ಗುರು. 36 ಬಾಲಲ್ಲಿ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು 63 ರನ್ ಹೊಡೆದ್ರು ಅಂತ ಹೇಳಬೇಕು ಗುರು. ಇದರಲ್ಲಿ 4 ಸಿಕ್ಸ್ ಮತ್ತು 5 ಫೋರ್ ಇತ್ತು ಅಂತ ಹೇಳಬೇಕು. ಬೆಂಕಿ ಬ್ಯಾಟಿಂಗ್ ಆಡಿದ್ರು ಗ್ಲೆನ್ ಮ್ಯಾಕ್ಸ್ವೆಲ್ ಅಂತ ಹೇಳಬೇಕು. ಇನ್ನು ರಜತ್ ಪಾಟಿದಾರ್ ವಿಚಾರಕ್ಕೆ ಹೋಗ್ತೀನಿ ಗುರು. ಬೆಂಕಿ ಬ್ಯಾಟಿಂಗ್ ರಜತ್ ಪಾಟಿದಾರ್ ಮಾತ್ರ ಅಂತ ಹೇಳಬೇಕು. 80 ರನ್ ಕೇವಲ 43 ಬಾಲಲ್ಲಿ 80 ರನ್ ಹೊಡೆದ್ರು ಅಂತ ಹೇಳಬೇಕು. ಇದರಲ್ಲಿ 2 ಸಿಕ್ಸ್ ಮತ್ತು 8 ಫೋರ್ ಇತ್ತು ಅಂತ ಹೇಳಬೇಕು. ಬೆಂಕಿ ಬ್ಯಾಟಿಂಗ್ ಆಡಿದ್ರು ರಜತ್ ಪಾಟಿದಾರ್ ಅಂತ ಹೇಳಬೇಕು. ಇನ್ನು ವಿರಾಟ್ ಕೊಹ್ಲಿ ವಿಚಾರಕ್ಕೆ ಹೋಯ್ತು ಅಂತಂದರೆ ವಿರಾಟ್ ಕೊಹ್ಲಿ ಅವರು ಇತ್ತೀಚೆಗೆ ಯಾಕೋ ಸುಮ್ಮನೆ ಅಂತ ಫಾರ್ಮಲ್ಲಿ ಕಂಡುಬತ್ತೆ ಅಂತ ಹೇಳ್ಬೇಕಾದ್ರೆ ಹಂಗೆ ಔಟ್ ಆಗ್ತಿದ್ದಾರೆ ಅಂತ ಹೇಳ್ಬೇಕು. ಅದ್ರ ಬಗ್ಗೆ ಮಾತಾಡಂಗಿಲ್ಲ ಅಂತ ಹೇಳ್ಬೇಕು. ಯಾವ ರೀತಿ ಆಟ ಆಡ್ರಪ್ಪ ವಿರಾಟ್ ಕೊಹ್ಲಿ ಅಂದರೆ ಗುರು, 38 ಬಾಲಲ್ಲಿ ಇವರು ಕೂಡ 62 ರನ್ ಹೊಡೆದ್ರು ಅಂತ ಹೇಳಬೇಕು. ಇವರು ಕೂಡ ಒಡೆ ಬಾಲ್ ಔಟ್ ಆಗೋ ಬಾಲು ಅಂದರೆ ಒಡೆ ಬಾಲ್ ಔಟ್ ಆದ್ರು ಅಂತ ಹೇಳ್ಬೇಕು ವಿರಾಟ್ ಕೊಹ್ಲಿ ಕೂಡ. ಇನ್ನು will Jacks ವಿಚಾರಕ್ಕೆ ಹೋಯ್ತು ಅಂತಾರೆ ಗುರು, ಕ್ಯಾಮಿಯೋ ಇನ್ನಿಂಗ್ಸ್ ಆಡ್ರು ಅಂತ ಹೇಳ್ಬೇಕು ಗುರು. ಕೇವಲ 18 ಬಾಲ್ 41 ರನ್ ಹೊಡೆದ್ರೆ ಔಟ್ ಆದ್ರು ಅಂತ ಹೇಳ್ಬೇಕು. ಇವ್ರು ಮಾತ್ರ ಗುದ್ದಣ್ಣ ಅಂತ ಹೇಳ್ಬೇಕು. ಎಂಥ ಫೇಚರ್ಸ್ಗೆ ಮಾತ್ರ ಇವ್ರು ಮಾತ್ರ ಇವನ್ನ RCB ತಂಡ ಮುಂದಷ್ಟಕ್ಕೆ ಉಳಿಸ್ಕೊಂಡು ಒಳ್ಳೆ ಚಾನ್ಸ್ ಕೊಡ್ತಾರೆ. ಫ್ಯೂಚರ್ ಬ್ಯಾಟ್ಸ್ಮನ್ ಆಗ್ಬೋದು RCB ತಂಡಕ್ಕೆ will Jacks ಅಂತ ಹೇಳ್ತೀನಿ ಗುರು. ಯಾವ ರೀತಿ ವಿರಾಟ್ ಕೊಹ್ಲಿ ABD ಕೆಲಸ ಮಾಡ್ರು RCB ಪರವಾಗಿ, ಅದೇ ರೀತಿ will Jacks ಅವರು ಕೂಡ ಮಾಡೋ ಸಾಧ್ಯತೆ ಇರುತ್ತೆ. RCB ತಂಡ ಅವರು ರಿಟರ್ನ್ ಮಾಡ್ಕೊಂಡು ಉಳಿಸ್ಕೊತ ಅಂತಾರೆ. ಯಾಕಂದರೆ ಫ್ಯೂಚರ್ ಆಫ್ ಬ್ಯಾಟ್ಸ್ಮನ್ ಅವರು ಇಂಗ್ಲೆಂಡ್ಗಾಗಿರ್ಬೋದು ಅಥವಾ RCB ಪರವಾಗಿರ್ಬೋದು ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸು ಕಮೆಂಟ್ ಮಾಡಿ ಗುರು. ನೆಕ್ಸ್ಟ್ RCB ತಂಡ ಈ ವರ್ಷ ಕನ್ಸು ಮುಗೀತು. ನೆಕ್ಸ್ಟ್ RCB ತಂಡ ಯಾರು ರಿಟರ್ನ್ ಮಾಡ್ಕೋಬೇಕು ಅಂತ ಕನ್ಸು ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್. ಬಂದ ನಮಸ್ಕಾರ, ಜೈ RCB ಗುರು. ಈ ಸಲ ಕಪ್ ನಮ್ದಲ್ಲ, ಮುಂದಿನ.